Hello everyone, welcome back to my cooking vlog. ನಿನ್ನೆ ವಿಡಿಯೋದಲ್ಲಿ ಒಬ್ಬಟ್ಟು ಅಂದರೆ ಬೇಳೆ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ವಾ? ಬೇಳೆ ಹೋಳಿಗೆ ಮಾಡಿದ್ಮೇಲೆ ಹೋಳಿಗೆ ಸಾರು ಮಾಡದೇ ಇದ್ದರೆ ಹೇಗೆ? ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮಮ್ಮ ಮಾಡೋ ರೀತಿಯಲ್ಲಿ ಹೋಳಿಗೆ ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನಾನು. ಹೋಳಿಗೆ ಸಾರಿಗೆ ರುಚಿ ಬರೋದೇ ಮಸಾಲೆ ಹುರಿದು ಹಾಕ್ತೀವಲ್ವ ಅದರಲ್ಲಿ. ಸೊ ಮಸಾಲೆ ಹುರಿಯೋದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ತಪ್ಪು ತಪ್ಪದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ಬೇಕಾಗುತ್ತೆ. ಬೆಳ್ಳುಳ್ಳಿನೂ ಸಹ ಸಿಪ್ಪೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಬ್ಬದ ದಿನ ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ನಾವು ಆ ಥರ ಎಲ್ಲ ಏನೂ ಮಾಡಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಡುಗೆಗೂ ಉಪಯೋಗಿಸ್ತೀವಿ. ಇವಾಗ ಹುರಿಯೋದಕ್ಕೆ, ಮಸಾಲೆ ಹುರಿಯೋದಕ್ಕೆ ಬಾಣಲಿಗೆ ಒಂದು ಚಮಚ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಬಿಡಿಸಿಟ್ಕೊಂಡಿದ್ದಂಥ 4ರಿಂದ 5 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಒಂದು ಈರುಳ್ಳಿ ಏನು ದಪ್ಪ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದು, ಹಾಗೆಯೇ 1 ಟೀ ಚಮಚ ಆಗುವಷ್ಟು ಗಸಗಸೆ ಸೇರಿಸಿದ್ದೀನಿ. ಒಂದು ಅರ್ಧ ಹಿಡಿ ಆಗುವಷ್ಟು ಕರಿಬೇವಿನ ಎಲೆನ ಸಹ ಹಾಕಿ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೆ 1ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆ ಇದಕ್ಕೆ ತೆಂಗಿನಕಾಯಿ ತುರಿಬೇಕು. ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ ನಾನಿಲ್ಲಿ. ತೆಂಗಿನಕಾಯಿ ತುರಿ ಹಾಕಿ ಒಂದು 10ರಿಂದ 15 ಸೆಕೆಂಡ್ ಜಸ್ಟ್ ಫ್ರೈ ಮಾಡಿ ಆಫ್ ಮಾಡ್ಕೊಳ್ಳಿ ಸ್ಟವು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಇಲ್ಲಿ ಸೇರಿಸಿದ್ದೀನಿ. ಸ್ಟವ್ನ ಆಫ್ ಮಾಡಿ ಇವಾಗ ಇದಕ್ಕೆ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಸೇರಿಸ್ಕೋಬೇಕು. ನಾನಿಲ್ಲಿ ಖಾರದ ಪುಡಿ ಸಾಂಬಾರು ಪುಡಿನೇ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಧನಿಯಾ ಕಾಳು ಹಾಗೆಯೇ ಒಣಮೆಣ್ಸಿನ್ಕಾಯಿನ ಹುರಿಬೇಕಾದ್ರೆ ಹುರ್ಕೊಂಡು ಹಾಕೋಬಹುದು. 1.5 ಚಮಚ ಆಗೋಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. 1.5 ಚಮಚ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಲ್ರೆಡಿ ಆಫಲ್ಲಿದೆ. ಸ್ಟವ್ ಇದ್ದು ಈ ರೀತಿ ಖಾರ ಪುಡಿ ಹಾಕ್ಬಿಟ್ರೆ ಖಾರ ಪುಡಿ ಎಲ್ಲ ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ, ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ಇದೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಹುಣಸೆ ರಸ ನಾನು ನೆಕ್ಸ್ಟ್ ಹಾಕ್ತೀನಿ. ಹುಣಸೆ ರಸ ನೀವೇನಾದರೂ ಹುಣಸೆ ಹಣ್ಣನ್ನು ನೆನೆಸೋದು ಮರ್ತೋಗಿದ್ರೆ ರುಬ್ಬೋದಕ್ಕೇ ಒಂದು ಸಣ್ಣ ಗೋಲಿ ಗಾತ್ರ ಆಗೋಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ರುಬ್ಕೋಬೋದು. ನುಣ್ಣದಾಗಿ ರುಬ್ಬಬೇಕಲ್ವ, ಸೊ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋತಾ ಇದ್ದೀನಿ. ಈ ಮಸಾಲೆನಲ್ಲೇ ಘಮ ಬರೋದು, ತುಂಬಾ ಚೆನ್ನಾಗಿರಬೇಕು ಇದು. ಈರುಳ್ಳಿ ಗಸಗಸೆ ಎಲ್ಲ ಚೆನ್ನಾಗಿ ಹುರಿದು ಹಾಕಬೇಕು, ಇಲ್ಲಾಂದರೆ ಅದು ಟೇಸ್ಟ್ ಬರಲ್ಲ. ಇಲ್ಲಿ ನಾನು ಬೇಳೆನ ಬಸ್ದು ನೀರು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಉಂಡೆ ಆಗುವಷ್ಟು ಹೂರ್ಣನೂ ಸಹ ಇಟ್ಕೋಬೇಕು. ಇದಕ್ಕೆ ಒಬ್ಬಟ್ಟಿನ ಸಾರು ಅಂದಮೇಲೆ ಹೂರ್ಣ ಹಾಕದೇ ಮಾಡೋ ಹಾಗಿಲ್ಲ. ಈ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಯಾವ ಪಾತ್ರೆನಲ್ಲಿ ಸಾರು ಮಾಡ್ತೀನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೇ ಒಂದು ದಪ್ಪ ಉಂಡೆ ಆಗುವಷ್ಟು ಅಥವಾ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಹೂರ್ಣನ ಸೇರಿಸ್ಕೊಳ್ಳಿ. ನಾನು ನಿನ್ನೆನೇ ಎಲ್ಲ ಒಬ್ಬಟ್ಟು ಮಾಡಿ ಮುಗಿಸಿದ್ದೆ. ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹೂರ್ಣನ ತೆಗೆದಿಟ್ಟಿದ್ದೆ, ಹಾಗಾಗಿ ಆ ಹೂರ್ಣನ ಹಾಕ್ತಾಯಿದ್ದೀನಿ. ಹಾಗೆ ಬೇಳೆನ ಬಸ್ದು ನೀರೇನಿರುತ್ತಲ್ಲ ಅದನ್ನು ಸಹ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕುದಿಲಿಕ್ಕೆ ಬಿಡಬೇಕು.
ಇವತ್ತು ಆ್ಯಕ್ಚುಲಿ ನಾನು ಯಾಕೆ ಈ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ, ಇದೇ ರೀತಿ ಗಂಟೆಲ್ಲ ಕಟ್ಕೊಂಡು ಅನ್ನೋದಾದರೆ, ನಂಗೆ ತುಂಬ ಕೆಲಸ ಇತ್ತು ಮನೆಯಲ್ಲಿ ಇವತ್ತು. ಆ ಕೆಲಸದ ಮಧ್ಯೆ ನಮ್ಮ ಮನೆಯಲ್ಲಿ ಸ್ವಿಂಗ್ ಇತ್ತಲ್ಲ, ಅದನ್ನು ನಾವು ರೀಪ್ಲೇಸ್ ಮಾಡ್ತಾಯಿದ್ದೀವಿ. ನಾನು ಹಿಂದೆನೂ ಹೇಳಿದ್ದೆ, ಈ ಸ್ವಿಂಗ್ ನಾವು ಬಾಲ್ಕನಿಗೆ ತರಿಸಿರೋದು. ಟ್ರೆಡಿಷ್ನಲ್ ಆಗಿ ಹಳೇ ಮನೆಗಳಲ್ಲಿ ಮರದ ಉಯ್ಯಾಲೆ ಬರುತ್ತೆ ನೋಡಿ, ಅದನ್ನು ನಾವು ಆರ್ಡರ್ ಕೊಟ್ಟು ಮಾಡಿಸಿದ್ದೀವಿ. ಕೊನೆಗೂ ಅದು ಬಂದಿದೆ. ಸೊ ಆ ಹುಡುಗರು ಸಹ ಇವತ್ತೇ ಬಂದಿದ್ದರು. ಪ್ರದೀಪ್ ಇದ್ದಿದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಪ್ರದೀಪ್ ಸಹ ಅವರು ಇವತ್ತು ಔಟ್ ಆಫ್ ಸ್ಟೇಷನಲ್ಲಿದ್ದರು. ನಾನು ಒಬ್ಬಳೇ ಇದ್ದೆ. ಈ ಕಡೆ ವೀಡಿಯೋನೂ ಮಾಡಿಕೊಂಡು ಆ ಕಡೆನೂ ನೋಡಿಕೊಂಡು, ಸೊ ಹಾಗಾಗಿ ಗಡಿಬಿಡಿನಲ್ಲಿ ಇವತ್ತು ವೀಡಿಯೋನ ಮಾಡಿ ಮುಗಿಸಿದ್ದೀನಿ. ಫಸ್ಟ್ ಇದ್ದಿದ್ದು ಡಬಲ್ ಸ್ವಿಂಗ್ ಏನು ಇತ್ತಲ್ಲ, ಅದನ್ನು ನಾನು ಅಮೆಝಾನಿಂದ ತರಿಸಿದ್ದು ಪ್ರದೀಪ್. ಸುಮಾರು ಜನ ಅದ್ರದ್ದು ಲಿಂಕ್ ಕೇಳ್ತಾ ಇದ್ರಿ. ಅಮೆಜಾನ್ನಲ್ಲಿ ಡಬಲ್ ಸೀಟರ್ ಸ್ವಿಂಗ್ ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು, ಸಿಗುತ್ತೆ. ಅದನ್ನು ನಾವೀಗ ಬಾಲ್ಕನಿಗೆ ರೀಪ್ಲೇಸ್ ಮಾಡಿಬಿಟ್ಟು ಟ್ರೆಡಿಷ್ನಲ್ ಸ್ವಿಂಗ್ನ ಹಾಕ್ಸಿದ್ದೀವಿ. ಇವಾಗಂತೂ ಹಾಲಿನ ಲುಕ್ಕೇ ಚೇಂಜ್ ಆಗಿದೆ ಮನೆದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಏನೇ ಆದರೂ ಓಲ್ಡ್ is gold ಅಂತ ಹೇಳ್ತಾರಲ್ಲ, ಅದಕ್ಕೇನೆ ಅಂತ ಅನಿಸುತ್ತೆ. ಈ ಕಡೆಯಲ್ಲಿ ಸಾಂಬಾರಿಗೆ ಕುದೀತಾ ಇತ್ತಲ್ಲ, ಅದಕ್ಕೊಂದು ಕಾಲು ಕಪ್ ಆಗೋಷ್ಟು ಹುಣಸೆ ರಸನೂ ಸಹ ಸೇರಿಸಿದ್ದೀನಿ. ಅದಕ್ಕೆ ಇವಾಗ ಫೈನಲಾಗಿ ಒಂದು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆಗೆ ಇಂಗು, ಸಾಸಿವೆ, ಜೀರಿಗೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕರಿಬೇವು, ಇದಿಷ್ಟೇ ಸಾಕು. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹುರಿಯೋದಕ್ಕೆ ಹಾಕಿದ್ದೀವಲ್ವ ಮಸಾಲೆ, ಅದೆಲ್ಲ ಏನು ಬೇಡ ಇದಕ್ಕೆ. ಈ ಬಿಸಿ ಬಿಸಿ ಆಗಿರೋವಂಥ ಒಗ್ಗರಣೆನ ಕುದೀತಾ ಇರೋವಂಥ ಒಬ್ಬಟ್ಟಿನ ಸಾರಿಗೆ ಅಥವಾ ಹೋಳಿಗೆ ಸಾರಿಗೆ ಹಾಕಿಬಿಟ್ಟು ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಸಖತ್ ಟೇಸ್ಟಿಯಾಗಿರೋವಂಥ ಒಬ್ಬಟ್ಟಿನ ಸಾರು. ಕರ್ನಾಟಕದ ಫೇಮಸ್, ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರೆ ಬೇಳೆ ಒಬ್ಬಟ್ಟು ಮಾಡಿದ ದಿನ. ಬೇರೆ ಒಬ್ಬಟ್ಟಿಗೆಲ್ಲ ಅದು ತಿಳಿ ಬರಲ್ಲ ಅಲ್ವಾ, ಸೊ ಅಷ್ಟಾಗಿ ಮಾಡೋಕ್ಕಾಗಲ್ಲ ಈ ಕಾಯಿ ಒಬ್ಬಟ್ಟು. ಅದಕ್ಕೆಲ್ಲ ಬೇಳೆ ಒಬ್ಬಟ್ಟು ಮಾಡಿದಾಗ ಈ ರೀತಿ ಒಬ್ಬಟ್ಟಿನ ಸಾರು ಮಾಡದೇ ಇರೋದಕ್ಕಾದರೂ ಆಗುತ್ತಾ? ಟೇಸ್ಟ್ ಸಖತ್ತಾಗಿರುತ್ತೆ ಮಾತ್ರ. ಈ ಒಬ್ಬಟ್ಟಿನ ಸಾರು ತಿಂದವರು ಬೇರೆ ಯಾವ ಸಾಂಬಾರು ಬೇಡ ಇದ್ರ ಮುಂದೆ ಅಂತ ಹೇಳೋದಂತೂ ಗ್ಯಾರಂಟಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.